ಸಾವನ್ನ ಗೆಲ್ಲೋದಾದರೂ ಹೇಗೆ? ಸಾವೇ ಇಲ್ಲದೆ ಬದುಕೋದು ಅಂದರೆ ಯಾವುದು? ನಿರೋಗಿಯಾಗಿ ಬದುಕಲಿಕ್ಕೆ ಸಾಧ್ಯ ಇದೆಯಾ? ನಮ್ಮ ಋಷಿ ಪರಂಪರೆಯ ದೀರ್ಘಾಯುಷ್ಯದ ಗುಟ್ಟೇನು? ಇಂಥದೊಂದು ಕುತೂಹಲಕಾರಿ ಚರ್ಚೆಯನ್ನು ಹುಟ್ಟುಹಾಕಿದ ವ್ಯಕ್ತಿ ಯಾರು? ಇದೆಲ್ಲವನ್ನ ಇವತ್ತು ವಿವರಿಸ್ತಾ ಇದ್ದೇನೆ. ನಾನು ರಾಧಾಕೃಷ್ಣ ಭಡ್ತಿ, ತಮ್ಮೆಲ್ಲರಿಗೆ Hasiruvasi ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಚಿರಂಜೀವತ್ವ ಅನ್ನುವಂಥ ವಿಷಯವನ್ನು ನಾವು ನಮ್ಮ ಸ್ಮೃತಿ ಪುರಾಣಗಳಲ್ಲಿ ಸಾಕಷ್ಟು ಇತಿಹಾಸದಲ್ಲಿ ನೋಡಿದ್ದೇವೆ. ಎಲ್ಲಕ್ಕಿಂತ ಬಹಳ ವಿಶೇಷ ಅಂತಂದರೆ, ನಮ್ಮ ಹಿಂದಿನ ಕಾಲದ ಋಷಿ ಮುನಿಗಳು ಹಿಮಾಲಯದಲ್ಲಿ ತಪಸ್ಸನ್ನು ಮಾಡ್ತಾ ಸಾವಿರಾರು ವರ್ಷಗಳವರೆಗೆ ಕುಳಿತು ಬಿಡ್ತಿದ್ರಂತೆ, ನೂರಾರು ವರ್ಷ ಬದುಕ್ತಿದ್ರಂತೆ. ಕತೆಗಳಲ್ಲಿ ಬರುವಂಥ ಚಿರಂಜೀವತ್ವ ಅಥವಾ ದೀರ್ಘಾಯುಷ್ಯ ಅನ್ನುವಂಥದ್ದು ಬೇರೆದೇ ವಿಷಯ. ಆದರೆ ಇಲ್ಲೊಬ್ಬ ವಿಚಿತ್ರ ವ್ಯಕ್ತಿ ಸಾವನ್ನ ಗೆಲ್ಲಲಿಕ್ಕೆ ಹೊರಟಿದ್ದಾನೆ, ನಿರೋಗಿಯಾಗಿ ಬದುಕಲಿಕ್ಕೆ ಹೊರಟಿದ್ದಾನೆ. ಆಧುನಿಕ ಯಯಾತಿ ಅನ್ನಿಸ್ಕೊಂಡು ಚಿರ ಯೌವನಿಗ ಅನ್ನಿಸ್ಕೊಳ್ಳುವಂಥ ಹಪಹಪಿಯಲ್ಲಿ ಮುಂದೂಡ್ತಾ ಇದ್ದೇನೆ. ಅಂಥದೊಂದು ವಿಚಿತ್ರವಾದಂಥ ಮನಸ್ಥಿತಿಯ ಹಪಹಪಿಯ ಶ್ರೀಮಂತ ವ್ಯಕ್ತಿಯೊಬ್ಬ ಇತ್ತೀಚೆಗೆ ಬೆಂಗಳೂರಿಗೆ ಬಂದಿದ್ದ. ಅದು ಮಾಧ್ಯಮಗಳಲ್ಲೂ ಸಾಕಷ್ಟು ವರದಿಯಾಗಿತ್ತು. ಆತನ ಹೆಸರು bryan johnson ಅನ್ನುವಂಥದ್ದು. ಆತ ಮೂಲತಃ ಅಮೇರಿಕದ ಶ್ರೀಮಂತ ಉದ್ಯಮಿ, ಬಿಲಿಯನೀರ್ ಅಂತ ಕರೆಸ್ಕೊಳ್ತಾ ಇದ್ದವನೇ. ಅವನ ಹಪಹಪಿ ಏನಂದರೆ, ತಾನು ಅತ್ಯಂತ ಯೌವನಿಗನಾಗಿ, ಯಂಗಾಗಿ ಕಾಣಬೇಕು, ಕೊನೆಯವರೆಗೂ ಈ ಯೌವನವನ್ನು ಕಾಪಿಟ್ಕೊಳ್ಬೇಕು ಹಾಗೂ ಸಾವನ್ನು ಸಾಧ್ಯವಾದಷ್ಟು ಮುಂದೂಡಲೇಬೇಕು, ಸಾಧ್ಯವಾದರೆ ಸಾವನ್ನು ಜಯಿಸಿ 200-300 ವರ್ಷಗಳವರೆಗೆ ಹಿಂದಿನ ಕಥೆಗಳಲ್ಲಿ ಬರುವ ಹಾಗೆ ತಾನು ಬದುಕಬೇಕು ಅನ್ನುವಂಥ ಆಶಯವನ್ನು ಹೊತ್ತು ಇದಕ್ಕೆ ಏನೆಲ್ಲ ಸರ್ಕಸ್ ಮಾಡ್ತಾ ಇದ್ದಾನೆ ಅಂತಂದರೆ, ವೈಜ್ಞಾನಿಕ ಜಗತ್ತು, ವೈದ್ಯ ಜಗತ್ತು ಮತ್ತು ಪೌರಾಣಿಕ ಜಗತ್ತು ಕಂಡು ಕೇಳಿ ಅರಿಯದ ಹಲವು ಸಾಹಸಗಳನ್ನು ಜಾನ್ಸನ್ ಮಾಡ್ತಾ ಇದ್ದಾನೆ. ಅಸಲಿಗೆ ಈ ವ್ಯಕ್ತಿಗೆ ಇವತ್ತು 47 ವರ್ಷ ಅಂತೆ. 47 ವರ್ಷ ಮುಗಿಸಿಕೊಂಡಂತಹ ವ್ಯಕ್ತಿ ತಾನು 10 ವರ್ಷ ಕಡಿಮೆಯವನಾಗಿ, ಸರಿಸುಮಾರು 37 ವರ್ಷದವನಾಗಿ ಕಾಣಿಸ್ಕೊಳ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಇಷ್ಟಂತೂ ಸತ್ಯ, ಆತನು ಮೇಲ್ನೋಟಕ್ಕೆ ನೋಡಲಿಕ್ಕೆ ಸಾಕಷ್ಟು ಸೌಂದರ್ಯಯುತವಾಗಿ, ಆಕರ್ಷಕವಾಗಿ, ಯೌವನದಿಂದ ಪುಟಿಯುವ ವ್ಯಕ್ತಿಯಾಗಿ ತೋರ್ತಾ ಇದ್ದಾನೆ ಅನ್ನೋದಂತೂ ಸತ್ಯ ಸ್ನೇಹಿತರೆ. ಹಾಗಾದರೆ ಇಂಥದ್ದೊಂದು ಸಾಹಸ ಹುಚ್ಚು ಮನಸ್ಥಿತಿ ಬಂದದ್ದಾದರೂ ಏಕೆ ಅನ್ನೋದನ್ನು ಗಮನಿಸೋದಾದರೆ ಸ್ನೇಹಿತರೆ, bryan johnson ತಾನು ಯೌವನದಿಂದ ಪುಟಿದೇಳಬೇಕು ಅಂತ ಮಾಡಿಕೊಳ್ಳಿಕ್ಕೆ ಅಥವಾ ಹಾಗೆ ತನ್ನನ್ನು ತಾನು ಬಿಂಬಿಸ್ಕೊಳ್ಳಿಕ್ಕೆ ಮಾಡ್ತಾ ಇರುವಂಥ ಸರ್ಕಸ್ಸು ಒಂದೆರಡಲ್ಲ.
ಬಹಳ ವಿಚಿತ್ರ ಅಂತಂದರೆ ಈತ ತನ್ನ ಮಗನ ಪ್ಲಾಸ್ಮಾವನ್ನೇ ತೆಗೆದು ತನ್ನ ದೇಹಕ್ಕೆ ಇಂಜೆಕ್ಟ್ ಮಾಡಿಕೊಂಡಿದ್ದಾನಂತೆ. ಸಂಪೂರ್ಣ ಪ್ಲಾಸ್ಮಾ ಬದಲಾವಣೆ ಅಲ್ಲದಿದ್ದರೂ ಪ್ಲಾಸ್ಮಾ ಥೆರಪಿಯ ಹೆಸರಿನಲ್ಲಿ ಮಗನ, ತನಗಿಂತ ಚಿಕ್ಕವನಾದಂಥ 27 ವರ್ಷದ ಮಗನ ಪ್ಲಾಸ್ಮಾವನ್ನು ತಾನು ಇಂಜೆಕ್ಟ್ ಮಾಡಿಕೊಂಡು ತನ್ನ ಚರ್ಮವನ್ನು ಕಾಂತಿಯುತಗೊಳಿಸಿಕೊಳ್ಳಿಕ್ಕೆ ಮತ್ತು ತನ್ನ ಯೌವನವನ್ನು ಕಾಪಾಡಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ. ಮೂಲತಃ MBA ಪದವೀಧರನಾದಂಥ ಬಿಸ್ನೆಸ್ಮನ್ ಆದಂಥ ಜಾನ್ಸನ್ ನಮ್ಮ ಪೌರಾಣಿಕ ಜಗತ್ತಿನ ಯಯಾತಿಯನ್ನು ನೆನಪಿಸೋದು ಸಹಜ. ಯಾಕೆಂದರೆ ನಿಮಗೆ ಎಲ್ಲರಿಗೂ ಗೊತ್ತಿರುವಂತೆ ಯಯಾತಿ ಆಚಾರ್ಯ ಶುಕ್ರಾಚಾರ್ಯರಿಂದ ಶಾಪಗ್ರಸ್ತನಾಗಿ ತನ್ನ ಯೌವನವನ್ನು ಕಳೆದುಕೊಳ್ತಾನೆ. ಕೊನೆಗೆ ಅದೇ ಶುಕ್ರಾಚಾರ್ಯರಿಂದ ಮಾರ್ಗದರ್ಶನಕ್ಕೆ ಒಳಪಟ್ಟು ತನ್ನ ಮಗನಿಂದ, ಪುರು ಅನ್ನುವಂಥ ತನ್ನ ಮಗನಿಂದ ಯೌವನವನ್ನು ತೆಗೆದುಕೊಂಡು ತಾನು ಬದುಕಲಿಕ್ಕೆ ಇಷ್ಟಪಡ್ತಾನೆ. ಬಹಳ ವಿಶೇಷ ಅಂತಂದರೆ ಕೊನೆ ಕೊನೆಯ ದಿನಗಳಲ್ಲಿ ಆ ಯೌವನ ಮತ್ತು ದೀರ್ಘಾಯುಷ್ಯ ಅವನಿಗೆ ಹೇವರಿಕೆಯನ್ನು, ಬೇಸರವನ್ನು ತಂದುಬಿಡುತ್ತೆ. ಅನಿವಾರ್ಯವಾಗಿ ಕೊನೆಗೆ ತನ್ನ ಯೌವನವನ್ನು ಪುನಃ ಮಗನಿಗೆ ಧಾರೆ ಎರೆದು ವಾನಪ್ರಸ್ಥಾಶ್ರಮಕ್ಕೆ ತೆರಳಿದ ಅನ್ನುವಂಥದ್ದನ್ನು ನಾವು ಪುರಾಣಗಳಲ್ಲಿ ಓದಿದ್ದೇವೆ. ಅಂಥದೇ ಒಂದು ಪ್ರಯತ್ನವನ್ನು ಈತ bryan johnson ಮಾಡಿದ್ದಾನೆ. ಮಗನಿಂದ ಯೌವನವನ್ನು ಧಾರೆಯಾಗಿ ತೆಗೆದುಕೊಂಡಿದ್ದಾನೆ. ಆದರೆ ಇವನಿಗೂ ಯಯಾತಿಯಂತೆಯೇ ಮತ್ತು ಪುನಃ ಜೀವನ ಬೋರ್ ಆಗ್ತದೆಯಾ ಅಥವಾ ಹೇವರಿಕೆ ಹುಟ್ಟುತ್ತದೆಯಾ, ಜಂಜಡಗಳಲ್ಲಿ ಸಾಕಾಗಿ ಹೋಗ್ತದೆಯೋ, ಸಾವಿಗೆ ಹಪಹಪಿಸ್ತಾನೋ ಅನ್ನುವಂಥದ್ದು ಬಿಗ್ ಕ್ವಶನ್ ಮಾರ್ಕ್ ಆಗಿ ಉಳಿದಿದೆ. Don't die ಎನ್ನುವಂಥದ್ದು bryan johnson ಇವತ್ತು ಜಗತ್ತಿನಲ್ಲಿ ಹುಟ್ಟು ಹಾಕಿರುವಂಥ ಒಂದು ಅಭಿಯಾನದ ಹೆಸರು. Don't die ಅಂದರೆ ಸಾವನ್ನು ಮುಂದೂಡೋದು ಅಥವಾ ಸಾವನ್ನು ಜಯಿಸೋದು ಅನ್ನುವ ಅರ್ಥದಲ್ಲಿ. ಆದರೆ ನಿಜಕ್ಕೂ ಈತ ಸಾವೇ ಇಲ್ಲದಂತೆ ಚಿರಂಜೀವತ್ವ ಪಡೆಯೋದಕ್ಕಿಂತ ಸಾವನ್ನ ಸಾಧ್ಯವಾದಷ್ಟು ಮುಂದೂಡುವ ಪ್ರಕ್ರಿಯೆಯಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಳ್ಬೇಕು. ತಾನು ಯೌವನಿಗನಾಗಿ ನಿಂತು ಹೊಸ ಜಗತ್ತಿಗೆ, ಆಧುನಿಕ ಜಗತ್ತಿಗೆ ಈ ಚಿರ ಯೌವನದ ಒಂದು ತಂತ್ರವನ್ನು ಹೇಳಿಕೊಟ್ಟು ಹೋಗಬೇಕು ಅನ್ನುವಂಥ ಅಭಿಯಾನವನ್ನು ಆತ ಮುಂದುವರಿಸ್ಕೊಂಡು ಬಂದಿದ್ದಾನೆ. ಈ ನಿಟ್ಟಿನಲ್ಲಿ ಜಗತ್ತಿನ ಹಲವಾರು ದೇಶಗಳು ಮತ್ತು ಬೃಹತ್ ಉದ್ಯಮಿಗಳು ಆತನ ಅಭಿಯಾನಕ್ಕೆ ಹಣಕಾಸು ಹೂಡಿಕೆಯನ್ನು ಮಾಡಿದೆ ಅಂತಂದರೆ ಬಹಳ ಆಶ್ಚರ್ಯ ಆಗ್ತದೆ ಸ್ನೇಹಿತರೆ. ಈತ ನಿರೋಗಿಯಾಗಿ ಬದುಕಬೇಕು ಅನ್ನುವ, ಸಾವನ್ನು ಮುಂದೂಡೋದಕ್ಕಿಂತ ಹೆಚ್ಚಾಗಿ ನಿರೋಗಿಯಾಗಿ ಬದುಕಬೇಕು ಅನ್ನುವ ಕಾರಣಕ್ಕಾಗಿ ತನ್ನ ಇಡೀ ಜೀವನವನ್ನು ಅಥವಾ ಜೀವನದ ದಿನಚರಿಯನ್ನು ಅಕ್ಷರಶಃ ಯೋಗಿಯ ರೀತಿಯಲ್ಲಿ ಪರಿವರ್ತನೆ ಮಾಡಿಕೊಂಡಿದ್ದಾನೆ. ಇದರಲ್ಲಿ ಮೊಟ್ಟ ಮೊದಲನೆಯ ಸಂಗತಿ ಏನಂದರೆ ಸಾಧ್ಯವಾದಷ್ಟು ಬೇಗ ಮಲಗೋದು ಮತ್ತು ಬೇಗ ಎದ್ದೇಳೋದು. ಇದೇನು ನಮಗೆ ಹೊಸ್ತಲ್ವಲ್ಲ ಸ್ನೇಹಿತರೆ. ನಮ್ಮ ಋಷಿ ಪರಂಪರೆ ಅಥವಾ ಭಾರತೀಯ ಆಯುರ್ವೇದ ವೈದ್ಯ ಪದ್ಧತಿ ಮತ್ತು ಭಾರತೀಯ ಆರೋಗ್ಯ ಪದ್ಧತಿ ಪ್ರತಿಪಾದಿಸ್ತಾ ಬಂದಿರುವಂಥದ್ದೇ ಇದು. ಸಾಧ್ಯವಾದಷ್ಟು ಬೇಗ ಮಲಗಬೇಕು ಮತ್ತು ಬೇಗ ಏಳಬೇಕು. bryan johnson ಸಹ ಇದನ್ನು ಮಾಡ್ತಾ ಇದ್ದಾನೆ. ರಾತ್ರಿ 8ಕ್ಕೆಲ್ಲ ಆತ ಬೃಹತ್ ಉದ್ಯಮಿಯಾಗಿದ್ದು ಬಿಸ್ನೆಸ್ಮೆನ್ ಆಗಿ ಗುರುತಿಸಿಕೊಂಡಿದ್ರು ಆತ ಸರಿಯಾಗಿ 8:30ಗೆ ಮಲಗಿಬಿಡ್ತಾನಂತೆ, ಬೆಳಗ್ಗೆ 5 ಗಂಟೆಗೆ ಏಳ್ತಾನಂತೆ. ದಿನಚರಿ ಹೇಗಿರುತ್ತೆ ಅಂತಂದರೆ, ಬೆಳಗ್ಗೆ ಎದ್ದ ನಂತರ 10 ನಿಮಿಷಗಳ ಧ್ಯಾನದ ಮೊರೆ ಹೋಗ್ತಾನಂತೆ. ಬಹಳ ವಿಶೇಷ ಅಂತಂದರೆ 11 ಗಂಟೆಯ ಒಳಗೆ, ಬೆಳಗಿನ 11 ಗಂಟೆಯವರೆಗೆ ತೀರಾ ಲೆಕ್ಕಾಚಾರ ಪೂರಕವಾಗಿ 1900 ಕ್ಯಾಲರಿಯ ಒಳಗಿನ ಆಹಾರದ ಪರಿಕ್ರಮವನ್ನು, ಅಂದರೆ ಸೈಕಲನ್ನು ಮುಗಿಸಿಬಿಡ್ತಾನಂತೆ. ಆ ನಂತರ ರಾತ್ರಿ ಮಲಗುವವರೆಗೆ ಯಾವುದೇ ಕಾರಣಕ್ಕೂ ಆಹಾರವನ್ನು ತೆಗೆದುಕೊಳ್ಳೋದಿಲ್ಲ ಅನ್ನತ್ತೆ ಆತನ ದಿನಚರಿಯ ಪುಟಗಳು. ಇನ್ನೂ ವಿಶೇಷ ಅಂತಂದರೆ, ಈತನನ್ನ ಜಗತ್ತಿನಲ್ಲಿ ಮೋಸ್ಟ್ ಮೆಜರ್ಡ್ ಹ್ಯೂಮನ್, ಅಂದರೆ ಮೆಜರ್ಮೆಂಟ್ ಮಾಡುವುದೇ ಪ್ರತಿ ಒಂದನ್ನು, ದಿನದ ಪ್ರತಿ ಒಂದನ್ನು, ಅಂದರೆ ಪ್ರತಿ ಒಂದು ಅಂತಂದರೆ ದೇಹದ ಅಂಕಿ ಸಂಖ್ಯೆಗಳು ಅಂತ, ಬಾಡಿ ನಂಬರ್ಸ್ ಅಂತ ಏನು ಕರಿತೀವಲ್ಲ, ಅದು ವಿಸರಲ್ ಫ್ಯಾಟ್ ಇರ್ಬೋದು ಅಥವಾ ಮಸಲ್ಸ್ ಇರ್ಬೋದು, ಬಾಡಿ ಮಾಸ್ ಇಂಡೆಕ್ಸ್ BMI ಅಂತ ಏನು ಕರಿತಿದ್ದೀವಲ್ಲ ಅದಿರ್ಬೋದು, ಅಥವಾ ಅಂಗಾಂಗಗಳ ರಚನೆ ಇದ್ದಿರ್ಬೋದು, ಅದರ ಬದಲಾವಣೆಗಳಿರ್ಬೋದು, ಅಥವಾ ಇಂಟರ್ನಲ್ ಆರ್ಗಾನ್ಗಳ ವರ್ಕಿಂಗ್ ಸ್ಟೈಲ್, ಇದನ್ನು ಪ್ರತಿ ದಿನವೂ ನಿಖರವಾಗಿ ಅಳತೆ ಮಾಡಿ ದಾಖಲಿಸಲಾಗುತ್ತದೆಯಂತೆ. ಇದಕ್ಕೆ ಜಾನ್ಸನ್ ಬ್ಲೂ ಪ್ರಿಂಟ್ ಅನ್ನುವಂಥ ಒಂದು ಡೈರಿಗೆ ಹೆಸರನ್ನಿಟ್ಟುಕೊಂಡು ಅಲ್ಲಿ ದಾಖಲಿಸುವ ಕೆಲಸ ಆಗ್ತಾ ಇದೆ. ಇನ್ನು ವಿಶೇಷ ಅಂತಂದರೆ, ಇದರ ಜೊತೆಯಲ್ಲಿ ಪ್ರತಿದಿನ ಆತ ಹಲವಾರು ಹಾರ್ಮೋನ್ಗಳ ಇಂಜೆಕ್ಷನ್ನನ್ನು ತೆಗೆದುಕೊಳ್ತಾ ಇದ್ದಾನೆ, ಅದು ಸಹ ವೈದ್ಯರ ದೇಖರೇಖೆಯಲ್ಲಿ. ಈತನ ಇಡೀ ದೇಹದ ಆಗು ಹೋಗುಗಳನ್ನು ಗಮನಿಸಿಕೊಳ್ಳಿಕ್ಕೆ ಪ್ರತಿದಿನ 60 ತಜ್ಞ ವೈದ್ಯರ ತಂಡ ಕೆಲಸ ಮಾಡ್ತಾ ಇದೆ ಅಂದರೆ ನಿಮಗೆ ಆಶ್ಚರ್ಯ ಆಗ್ಬೋದು. ಸಾವನ್ನು ಮುಂದೂಡೋದು ಅಂದರೆ ಅಷ್ಟು ಸುಲಭ ಸ್ನೇಹಿತರೆ. ಈ ಎರಡೂ ವಿಚಾರಗಳ ಬಗ್ಗೆ ನನ್ನ ಪತ್ರಕರ್ತರ ಮಿತ್ರರಾದಂಥ ಹರೀಶ್ ಕೇರ ಹಾಗೂ ಕೀರ್ತಿ ಕೋಲ್ಗಾರ್ ಅವರು ತಮ್ಮ ತಮ್ಮ ಪತ್ರಿಕೆಗಳಲ್ಲಿ ಅತ್ಯಂತ ಮನೋಜ್ಞವಾಗಿ ಕಳೆದ ವಾರವೇ ಬರೆದು ಬಿಟ್ಟಿದ್ದಾರೆ. ಹಾಲಿವುಡ್ ನಟ ಬ್ರಾಡ್ ಪಿಟ್ ನಟನೆಯ ಒಂದು ವಿಶೇಷ ಸಿನಿಮಾ ಒಂದರ ಪ್ರಸ್ತಾಪವನ್ನು ಮಾಡ್ತಾರೆ, the curious case of Benjamin Button ಅಂತ. ಬೆಂಜಮಿನ್ ಅನ್ನುವಂಥವನು ಹುಟ್ಟುವಾಗಲೇ ಅಚ್ಚರಿದಾಯಕವಾಗಿ, ಬಹಳ ಆಶ್ಚರ್ಯಕರವಾಗಿ ಮುದುಕನಾಗಿ ಹುಟ್ಟುತ್ತಾನೆ. 60 ವರ್ಷದ ಮುದುಕನ ಸ್ವರೂಪದಲ್ಲಿ ಆತ ಇರ್ತಾನಂತೆ. ತಂದೆ ತಾಯಿಗಳಿಗೆ ಬಹಳ ವ್ಯಥೆ ಮತ್ತು ಸಖೇದಾಶ್ಚರ್ಯ ಆಗ್ತದೆ. ಏನು ಮಾಡಬೇಕು ಅನ್ನುವಂಥ ಗೊಂದಲದಲ್ಲಿ ದಿಕ್ಕೇ ತೋಚದೆ ಆತನನ್ನು ಒಂದು ವೃದ್ಧಾಶ್ರಮಕ್ಕೆ ಹೋಗಿ ಸೇರಿಸಿಬಿಡ್ತಾರೆ. ಅಲ್ಲಿ ವೃದ್ಧಾಶ್ರಮದಲ್ಲಿ ಆತನನ್ನು ಪೊರೀತಾರೆ ಅನ್ನುವಂಥದ್ದು ಒಂದು ಕಥೆ. ಆದರೆ ಆ ನಂತರ ಆತ ಬಹಳ ವಿಶೇಷ ಅಂತಂದರೆ ದಿನದಿಂದ ದಿನಕ್ಕೆ ತನ್ನ ವೃದ್ಧಾಪ್ಯವನ್ನು ಕಳೆದುಕೊಳ್ತಾ ಯೌವನಿಗನಾಗಿ ಪರಿವರ್ತನೆ ಹೊಂದುವಂಥ ಕಥಾಹಂದರ ಬಹಳ ಸುಂದರವಾಗಿ ಆ ಸಿನಿಮಾದಲ್ಲಿ ನಿರೂಪಣೆಗೆ ಒಳಪಟ್ಟಿದೆ. ಇದು ಒಂದೆಡೆ ಆದರೆ ನಮಗೆ ಇತಿಹಾಸದ ಪುಟದುದ್ದಕ್ಕೂ ಹಲವಾರು ಸಂಗತಿಗಳು, ಸಾವನ್ನು ಮುಂದೂಡುವ ಪರಿಕಲ್ಪನೆಗಳು ಅಥವಾ ಈ ರೀತಿಯ ಪೌರಾಣಿಕ ಉದಾಹರಣೆಗಳು ಸಿಕ್ಕಿ ಬೀಳ್ತವೆ. ಇನ್ನು ಬಹಳ ದೂರಕ್ಕೆ ಹೋಗೋದೇನೂ ಬೇಡ, ನಮ್ಮ ಭಾರತೀಯ ಪುರಾಣಗಳಲ್ಲಿ ಧಾರಾಳವಾಗಿ ಕಂಡುಬರುವ ಭೀಷ್ಮನ ಉದಾಹರಣೆ ನಿಮಗೆ ಗೊತ್ತೇ ಇದೆ. ತಂದೆ ಶಂತನುವಿನಿಂದ ವರವನ್ನು ಪಡೆದ ಭೀಷ್ಮ ಇಚ್ಛಾಮರಣಿ ಅನ್ಸ್ಕೊಳ್ತಾನೆ. ತನ್ನ ಸಾವನ್ನು ಬಯಸಿದಾಗ ಮಾತ್ರ ಸಾವು ಹತ್ತಿರ ಬರುವ ಹಾಗೆ ಒಂದು ವರವನ್ನು ಪಡೆದುಕೊಂಡಿರ್ತಾನೆ. ಅಂತ ಭೀಷ್ಮ ಕೊನೆಗಾಲದಲ್ಲಿ ಯುದ್ಧರಂಗದಲ್ಲಿ ಶರಶೈಯಲ್ಲಿ ಮಲಕ್ಕೊಂಡು ತನ್ನ ಸಾವನ್ನು ಬರಮಾಡಿಕೊಳ್ತಾನೆ ಅನ್ನುವಂಥ ಕಥೆಯನ್ನು ಓದಿದ್ದೇನೆ. ಇದಲ್ಲದೆ ನಮ್ಮ ಸ್ಮೃತಿ ಪುರಾಣಗಳಲ್ಲಿ ಬರುವಂಥ ಅಶ್ವತ್ಥಾಮ ಇರಬಹುದು, ಅಥವಾ ಆಂಜನೇಯ ಇರಬಹುದು, ಅಥವಾ ಸನತ್ಕುಮಾರ ಇರಬಹುದು. ಹೀಗೆ ಹಲವಾರು ಚಿರಂಜೀವಿಗಳು ಇವತ್ತು ನಮ್ಮೆದುರುಗಡೆ ಕಥೆಯ ರೂಪದಲ್ಲಿ ನಿರೂಪಣೆಗೆ ಒಳಪಡ್ತಾ ಇದ್ದಾರೆ. ಇನ್ನು ಮತ್ತೆ ಪುನಃ ಋಷಿಮುನಿಗಳ ವಿಚಾರಕ್ಕೆ ಬರೋದಾದರೆ, ಅತ್ಯಂತ ಕಠಿಣತಮ ತಪಸ್ಸನ್ನು ಕೈಗೊಂಡು ಋಷಿ ಮುನಿಗಳು ಸಾವಿರಾರು ವರ್ಷಗಳವರೆಗೆ ಹಿಮಾಲಯದ ತಪ್ಪಲಿನಲ್ಲಿ ಬದುಕಿದ್ದಂಥ ಉದಾಹರಣೆಗಳು ಇದ್ದವು ಅನ್ನುವಂಥದ್ದು ನಮಗೆ ದಾಖಲೆಗಳಲ್ಲಿ, ಪುರಾಣಗಳಲ್ಲಿ ಕಂಡು ಬರ್ತಾ ಇದ್ದಾವೆ. ಹಾಗಾದರೆ ಅವರು ಮಾಡ್ತಾ ಇದ್ದಿದ್ದು ಏನು ಅಂತಂದರೆ, ಎಕ್ಸಾಕ್ಟ್ಲಿ bryan johnson ಏನೆಲ್ಲ ಮಾಡ್ತಾ ಇದ್ನೋ ಅದನ್ನು ಬೇರೆಯ ರೀತಿಯಲ್ಲಿ ಅಥವಾ ಪರ್ಯಾಯ ಸ್ವರೂಪದಲ್ಲಿ ಕೈಗೊಂಡಿದ್ದರು ಅನ್ನುವಂಥದ್ದನ್ನು ಅವಲೋಕಿಸ್ಬೋದು. ವಿಶೇಷ ಇನ್ನೂ ಏನು ಅಂತಂದರೆ, ನಮ್ಮ ಆಯುರ್ವೇದೀಯ ಪದ್ಧತಿಗಳಲ್ಲಿ ಏನೆಲ್ಲ ಹೇಳಿಕೊಂಡು ಬಂದಿತ್ತೋ ಅದನ್ನೇ ಇವತ್ತು ವೈಜ್ಞಾನಿಕವಾಗಿಯೂ ಜಾನ್ಸನ್ ಪಾಲಿಸ್ಕೊಂಡು ಬರ್ತಾ ಇದ್ದಾನೆ ಅನ್ನುವಂಥದ್ದು ವಿಶೇಷ ಸ್ನೇಹಿತರೆ. ಏನು ಹಾಗಾದರೆ ಅಂತಂದರೆ, ಅತ್ಯಂತ ಕಡಿಮೆಯ ಆಹಾರ, ಇದು ಆಯುರ್ವೇದದಲ್ಲಿ ಹೇಳಲ್ಪಟ್ಟದ್ದಂಥದ್ದು. ಮತ್ತು ಇಂಟರ್ನಲ್ ಆರ್ಗಾನ್ಗಳಿಗೆ, ಆಂತರಿಕವಾದಂಥ ಅಂಗಾಂಗಗಳು ಏನು ಕರುಳು, ಶ್ವಾಸಕೋಶ, ಹೃದಯ ಇತ್ಯಾದಿಗಳಿದೆಯಲ್ಲ, ಇವುಗಳನ್ನು ಅತ್ಯಂತ ಕಡಿಮೆ ಕೆಲಸ ಮಾಡುವ ಹಾಗೆ ಅಥವಾ ಅವುಗಳಿಗೆ ಪರಿಶ್ರಮವನ್ನು ಕಡಿಮೆ ಮಾಡುವ ನಿಟ್ಟಿನಲ್ಲಿ ಏನೆಲ್ಲ ನಿಯಂತ್ರಣವನ್ನು, ಅಂಗಾಂಗ ನಿಯಂತ್ರಣಗಳನ್ನು, ಆಕಾಂಕ್ಷೆಗಳ ಆಸೆ ಆಕಾಂಕ್ಷೆಗಳ ನಿಯಂತ್ರಣವನ್ನು ಸಾಧಿಸಲಿಕ್ಕೆ ಬೇಕೋ ಅದೆಲ್ಲವನ್ನು ಋಷಿಮುನಿಗಳು ಪಾಲಿಸ್ತಾ ಇದ್ದರಂತೆ. ಇದನ್ನೇ ನಾವು ಇಂದ್ರಿಯ ನಿಗ್ರಹ ಅನ್ನುವಂಥ ಹೆಸರಿನಲ್ಲಿ ಕರೀತಾ ಇದ್ವಿ. ಅಂದರೆ ಕಡಿಮೆ ಊಟ ಮಾಡೋದು, ನಾಲಿಗೆ ಚಪಲವನ್ನು ಬಿಡೋದು, ಸಾಧ್ಯವಾದಷ್ಟು ಕಡಿಮೆ ಮತ್ತು ಸುದೀರ್ಘ ಉಸಿರಾಟವನ್ನು ಮಾಡೋದು, ಇದನ್ನು ಪ್ರಾಣಾಯಾಮ ಅನ್ನುವಂಥ ಹೆಸರಿನಲ್ಲಿ ಕರಿತಾ ಇದ್ವಿ. ಆಹಾರವನ್ನು ಕಡಿಮೆ ತೆಗೆದುಕೊಳ್ಳುವುದು, ಇದನ್ನು ಉಪವಾಸ ಅಥವಾ ವ್ರತಬಂಧ ಅಂತ ನಾವು ಕರಿತಾ ಇದ್ವಿ. ಹೀಗೆ ಶೌಚ ಮತ್ತು ಜೀರ್ಣಕ್ರಿಯೆಯನ್ನೂ ಸಹ ಮುಂದೂಡುವಂಥ ಪ್ರಕ್ರಿಯೆಯನ್ನು ಮಾಡಿಕೊಂಡು ಬರ್ತಾ ಇದ್ರು. ಇದಕ್ಕಿಂತ ಮಹತ್ವಕಾರಿ ಸಂಗತಿ ಅಂದರೆ ಮನಸ್ಸನ್ನು ಕಾನ್ಸಂಟ್ರೇಟ್ ಮಾಡಿ ಅಥವಾ ಒಂದು ವಿಷಯಕ್ಕೆ ನಿಲ್ಲಿಸಿ ತಾನು ಒಂದೇ ವಿಷಯದೆಡೆಗೆ ಧ್ಯಾನವನ್ನು ಮಾಡೋದ್ರಿಂದಾಗಿ ಮನಸ್ಸಿನ ಅಥವಾ ಮಿದುಳಿನ ಮೇಲೆ ಆಗಬಹುದಾದಂಥ ಪರಿಶ್ರಮವನ್ನು ಕಡಿಮೆ ಮಾಡುವಂಥ ಕೆಲಸವನ್ನು ಸಹ ಮಾಡ್ತಾಯಿದ್ರು. ಇದನ್ನೇ bryan johnson ಸಹ ಕೈಗೊಂಡಿದ್ದಾನೆ. ಕಡಿಮೆ ಆಹಾರ ಕೈಗೊಳ್ತಾ ಇದ್ದಾನೆ, ಉಸಿರಾಟ ನಿಯಂತ್ರಣಕ್ಕೆ ಯೋಗ ಮತ್ತು ಧ್ಯಾನದ ಅಭ್ಯಾಸವನ್ನು ಮಾಡ್ತಾ ಇದ್ದಾನೆ, ಪ್ರಾಣಾಯಾಮವನ್ನು ಮಾಡ್ತಾ ಇದ್ದಾನೆ. ಆಹಾರದ ಜೊತೆ ಜೊತೆಯಲ್ಲೇ ನೀರಿನ ಪ್ರಮಾಣವನ್ನು ಹೆಚ್ಚಳ ಮಾಡಿದ್ದೇನೆ. ಇನ್ನೂ ವಿಶೇಷ ಅಂತಂದರೆ ಆತ ದಿನಕ್ಕೆ ದುಡಿಯೋದೇ 1 ಗಂಟೆಯಂತೆ. ಯಾಕೆ ಅಂತಂದರೆ ತನ್ನ ಮಿದುಳಿಗೆ ಪರಿಶ್ರಮ ಆಗಬಾರದು ಅನ್ನುವ ಕಾರಣಕ್ಕಾಗಿ ಯಾವುದೇ ಶ್ರಮವನ್ನು ತೆಗೆದುಕೊಳ್ಳದೆ ಕೇವಲ 1 ಗಂಟೆಗಳ ಕಾಲ ಕೆಲಸವನ್ನು, ಅಂದರೆ ಬಿಸ್ನೆಸ್ ವರ್ಕನ್ನು ನೋಡಿಕೊಂಡು ಉಳಿದ ಸಂದರ್ಭದಲ್ಲಿ ಬೇರೆ ಬೇರೆ ಸಣ್ಣ ಪುಟ್ಟ ಆ್ಯಕ್ಟಿವಿಟೀಸ್ಗಳಲ್ಲಿ ತೊಡಗಿಸ್ಕೊಳ್ತಾನಂತೆ. ಇನ್ನು ಆಕ್ಸಿಡೆಂಟ್ ಇತ್ಯಾದಿಗಳಿಂದಾಗಿ ತನ್ನ ಆಯುಸ್ಸು ಕ್ಷೀಣಿಸಬಾರದು ಎನ್ನುವ ಕಾರಣಕ್ಕಾಗಿ ತಾನು ಓಡಿಸುವಂಥ, ತಾನು ಚಲಾಯಿಸುವಂಥ ವಾಹನ ಎಲೆಕ್ಟ್ರಿಕ್ ವಾಹನವನ್ನು ತೆಗೆದುಕೊಂಡಿದ್ದಾನೆ. ಅದನ್ನು ಕೇವಲ 20ರಿಂದ 25 ಕಿಲೋಮೀಟರ್ ವೇಗದಲ್ಲಿ ಮಾತ್ರ ಮ್ಯಾಕ್ಸಿಮಮ್ ಅಂದರೆ ಓಡಿಸ್ತಾನಂತೆ. ಇಂಥ ವಿಚಿತ್ರ ಎಲ್ಲ ಇದೆಯಲ್ಲ. ಇಷ್ಟಾದರೂ ಈ ಜಗತ್ತಿನಲ್ಲಿ ಸಾವನ್ನು ಗೆಲ್ಲೋದು ಅನ್ನೋದು ಸವಾಲೇ ಸರಿ. ಇದರ ನಡುವೆ ಬಹಳ ವಿಶೇಷ ಅಂತಂದರೆ ಸಾವನ್ನು ಮುಂದೂಡುವ ಪ್ರಕ್ರಿಯೆಗಾಗಿ ವೈದ್ಯಕೀಯ ಜಗತ್ತಿನಲ್ಲಿ ಸಾಕಷ್ಟು ಪ್ರಯೋಗಗಳು ನಡೀತಾವೆ. ಯಕೃತ್ತು, ಕರಳುಬಳ್ಳಿ ಸೇರಿದಂತೆ ಹಲವಾರು ಅಂಗಾಂಗಗಳನ್ನು ಅಂತರಿಕ್ಷದಲ್ಲಿ ಬಾಹ್ಯಾಕಾಶ ನಿಲ್ದಾಣಕ್ಕೆ ತೆಗೆದುಕೊಂಡು ಹೋಗಿ ಸಂಗ್ರಹಿಸಿ ಅಲ್ಲಿ ಪ್ರಯೋಗ ಮಾಡುವಂಥ ಕೆಲಸವನ್ನು ವಿಜ್ಞಾನಿಗಳು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಸಾಕಷ್ಟು ಯಶಸ್ವಿಯನ್ನು ಆಗಿದ್ದಾರೆ ಎನ್ನಲಾಗ್ತಾ ಇದೆ. ಹೀಗೊಂದೊಮ್ಮೆ ಆದರೆ ಬಹುಶಃ ಶ್ರೀಮಂತರೆಲ್ಲರೂ, ಇದು it's a question of cost, ಸಹಜವಾಗಿ ಇದು ಹಣವನ್ನು ಬೇಡ್ತದೆ. ಶ್ರೀಮಂತರೆಲ್ಲರೂ ಮುಂದೊಂದು ದಿನ ಬಾಹ್ಯಾಕಾಶ ನಿಲ್ದಾಣದಲ್ಲಿ ವಾಸ ಮಾಡುವ ಅಥವಾ ಪರ್ಯಾಯ ಲೋಕದಲ್ಲಿ ನಾವು ಪುರಾಣಗಳಲ್ಲಿ ಕೇಳಿದಂಥ ತ್ರಿಶಂಕು ಸ್ವರ್ಗ ಅಂತ ಏನು ಕೇಳಿದ್ದೀವಲ್ಲ, ಅಂಥದ್ದೊಂದು ಪ್ರತಿ ಭೂಮಿ ಅಥವಾ ಪ್ರತಿ ಸ್ವರ್ಗದ ನಿರ್ಮಾಣ ಮತ್ತು ಪುನಃ ಆಧುನಿಕ ಜಗತ್ತಿನಲ್ಲಿ ಆದರೂ ಅಚ್ಚರಿಯಿಲ್ಲ. ಆದರೆ ನೆನಪಿಟ್ಕೊಳ್ಳಿ, ಸಾವು ಯಾವತ್ತೂ ಯಾರಿಂದಲೂ ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಸಾವಿಗೆ ಹೆದರೋದಕ್ಕಿಂತ ಹೆಚ್ಚಾಗಿ ಬದುಕಿ ಸಾಯೋದಕ್ಕಿಂತ ಸತ್ತ ನಂತರವೂ ಬದುಕಿದ್ದಂತೆ ಅಥವಾ ಸತ್ತ ನಂತರವೂ ಜೀವಂತವಾಗಿರುವಂತೆ ನಮ್ಮ ಹೆಸರನ್ನು ಒಳ್ಳೆಯ ಕೆಲಸಗಳ ಮೂಲಕ ಶಾಶ್ವತಗೊಳಿಸೋದು ಬಹಳ ಮುಖ್ಯ ಅನ್ನಿಸ್ತದೆ ಅಲ್ವಾ ಸ್ನೇಹಿತರೆ? Thank you very much. ಅದಕ್ಕಿಂತ ಮುಂಚೆ ದಯವಿಟ್ಟು Hasiruvasi ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಾಧ್ಯವಾದಷ್ಟು ಜನರಿಗೆ ಶೇರ್ ಮಾಡಿ. ನಮಸ್ಕಾರ.